ವೀಕ್ಷಕರೇ ನಮಸ್ಕಾರ, ET Kannada YouTube ಚಾನಲ್ಗೆ ಸ್ವಾಗತ. ನಾನು ಅವಿನಾಶ್ ಒಗರ್ನಾಳ್. ನನ್ನ ಜೊತೆ ಇದ್ದಾರೆ ಆರ್ಥಿಕ ತಜ್ಞರಾದ ಅಮರ್ನಾಥ್ ಶಿವಶಂಕರ್ ಸರ್ ಅವರು. ಬಹಳ ದಿನಗಳ ಬಳಿಕ ಮತ್ತೆ ವಿಡಿಯೋ ಮಾಡಲು ನಾವಿಬ್ರು ಸೇರಿದೀವಿ. ಇವತ್ತು ನಾವು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಮಾತನಾಡ್ತಿದ್ವಿ. ಅದೇನಂದ್ರೆ ಹೂಡಿಕೆಯ ಜಗತ್ತಿನಲ್ಲಿ ಯುವ ಜನರು ಮಾಡುವ ತಪ್ಪುಗಳು, ವಿಶೇಷವಾಗಿ ಕ್ರಿಪ್ಟೋ, ಫ್ಯೂಚರ್ಸ್ ಅಂಡ್ ಆಪ್ಷನ್ಸ್ ಅಂದ್ರೆ F&O ಮತ್ತು ಪೆನಿ ಸ್ಟಾಕ್ ಗಳಂತ ಹೆಚ್ಚು ರಿಸ್ಕ್ ಇರುವ ಆಯ್ಕೆಗಳ ಬಗ್ಗೆ ನಾವು ಇವತ್ತು ಚರ್ಚಿಸ್ತಾ ಹೋಗ್ತೀವಿ. ಇದರಲ್ಲಿ ಏನೆಲ್ಲ ಸವಾಲುಗಳನ್ನ ಯುವಕರು ಅಥವಾ ಯುವ ಜನರು ಅನುಭವಿಸ್ತಿದ್ದಾರೆ, ಎದುರಿಸ್ತಿದ್ದಾರೆ ಎಂಬುದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಅವುಗಳಿಗೆ ಪರಿಹಾರವನ್ನು ತಿಳ್ಕೊಳ್ತಾ ಹೋಗೋಣ. ಅಮರ್ನಾಥ್ ಶಿವಶಂಕರ್ ಸರ್ ಅವರು ಅದಕ್ಕೆಲ್ಲ ಉತ್ತರವನ್ನ ಕೊಡ್ತಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸ್ತಾ ಹೋಗೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ದೀರಿ ಸರ್?
ಸರ್ ಚೆನ್ನಾಗಿದ್ದೀನಿ, ಧನ್ಯವಾದಗಳು. ನೀವು?
ನಾನು ಆರಾಮ್ ಸರ್. ಅದೇ ಇವತ್ತಿನ ವಿಡಿಯೋದಲ್ಲಿ ನಾವು ಒಂದಿಷ್ಟು ರಿಸ್ಕ್, ಯುವ ಜನರು ಎದುರಿಸೋ ರಿಸ್ಕ್ ಅಂದ್ರೆ ಸ್ಟಾಕ್ ಮಾರ್ಕೆಟ್, ಕ್ರಿಪ್ಟೋ ಕರೆನ್ಸಿ, ಈ ಕ್ಷೇತ್ರಗಳಲ್ಲಿ ಎದುರಿಸ್ತಿರೋ ರಿಸ್ಕ್ ಗಳ ಬಗ್ಗೆ ಮಾತಾಡ್ತಾ ಹೋಗೋಣ. ಸರ್, ಇಂದಿನ ಯುವಕರು ಬೇಗ ಶ್ರೀಮಂತರಾಗ್ಬೇಕು ಅಂತೇಳಿ ಹಣ ಮಾಡ್ಬೇಕೆಂಬ ಆಸೆಯಿಂದ ಕ್ರಿಪ್ಟೋ, F&O ಅಂತ ಹೆಚ್ಚು ರಿಸ್ಕ್ ಇರೋ ಕಡೆ ಜಾಸ್ತಿ ಆಕರ್ಷಿತರಾಗ್ತಾರೆ. ಆದ್ರೆ ಇಂದಿನ ಸೈಕಾಲಜಿನ ಹೇಳ್ಬೋದಾ?
ಸರ್, ಒಂದು ಇವತ್ತಿನ ಜನರೇಷನ್ ಏನಿದ್ದಾರೆ, ನಾವು ಜೆನ್ಜಿ ಅಂತ ಸಾಕಷ್ಟು ಮಾತಾಡ್ತೀವಿ, ಅಥವಾ ಯುವ ಪೀಳಿಗೆ ಏನಿದಾರಲ್ಲ ಇವತ್ತಿನ 22, 23 ವರ್ಷದಲ್ಲಿರೋರು, ಅವ್ರಿಗೆ ನಮ್ಮಷ್ಟು ಭಯ ಇಲ್ಲ, ನಮ್ಮಷ್ಟು ಹೆದರಿಕೆಗಳಿಲ್ಲ, ಮತ್ತೆ ನಾವು ಬೆಳೆದ ವಾತಾವರಣದಲ್ಲಿ ಅವ್ರು ಬೆಳೆದಿಲ್ಲ. ಸೊ ಹಾಗಾಗಿ ಅವ್ರಿಗೆ ಒಂದು ಪಾಸಿಟಿವ್ ಆಗಿ ನೋಡಿದ್ರೆ ಧೈರ್ಯ ತುಂಬಾ ಜಾಸ್ತಿ ಇದೆ. ಅದಕ್ಕೆ ನೆಗೆಟಿವ್ ಆಗಿ ನೋಡಿದ್ರೆ ಆ ಧೈರ್ಯದಿಂದ ಆಕ್ಸಿಡೆಂಟ್ಗಳಾಗೋ ಸಾಧ್ಯತೆಗಳು ತುಂಬಾ ಜಾಸ್ತಿ ಇರುತ್ತೆ. ನೀವು ಬಹಳ ಒಳ್ಳೆ ಪ್ರಶ್ನೆ ತಗೊಂಡ್ರಿ. ಈಗ ಕ್ರಿಪ್ಟೋ ಮಾಡೋದು ಒಳ್ಳೇದಾ ಕೆಟ್ಟದ್ದಾ ಅಥವಾ F&O ಮಾಡೋದು ಒಳ್ಳೇದಾ ಕೆಟ್ಟದ್ದಾ ಅಂತ ನೋಡಕ್ ಬದಲು ಯಾರು ಮಾಡ್ಬೇಕು, ಎಷ್ಟು ಪ್ರಮಾಣದಲ್ಲಿ ಮಾಡ್ಬೇಕು, ಮತ್ತೆ ರಿಸ್ಕ್ ನ ಹೇಗೆ ಅನಲೈಸ್ ಮಾಡಿ ಮಾಡ್ಬೇಕು ಅನ್ನೋದು ಬಹಳ ಮುಖ್ಯ. ಕ್ರಿಪ್ಟೋ ಇವತ್ತು ಪ್ರಪಂಚದಲ್ಲಿ ನಾವು ನೋಡಿದ್ರೆ ಕ್ರಿಪ್ಟೋ ಕರೆನ್ಸಿಲಿ ಅಥವಾ ಬಿಟ್ ಕಾಯಿನ್ ಆಗ್ಲಿ, ಇಥೀರಿಯಂ ಆಗ್ಲಿ, ಯಾವುದೇ ಮೇಜರ್ ಕ್ರಿಪ್ಟೋ ಕಾಯಿನ್ಸ್ ತಗೊಂಡ್ರೆ ಇವತ್ತು ಪ್ರಪಂಚದಲ್ಲಿ ಎಲ್ಲಾ ದೇಶಗಳು ಕ್ರಿಪ್ಟೋ ಕಾಯಿನ್ಸ್ ನ ಕೊಂಡ್ಕೊಳ್ತಿದ್ದಾರೆ. ಮುಖ್ಯವಾಗಿ ಬಿಟ್ ಕಾಯಿನ್ ಹೇಳ್ತಾ ಹೋದ್ರೆ JP Morgan, Goldman Sachs ತರ ದೊಡ್ಡ ದೊಡ್ಡ ಬ್ಯಾಂಕ್ಗಳಿಂದ ಹಿಡಿದು ಅಮೆರಿಕ ಸರ್ಕಾರ, ಚೈನಾ ಸರ್ಕಾರಗಳಿಂದ ಹಿಡಿದು ಚಿಕ್ಕ ಪುಟ್ಟ ಕಂಪನಿಗಳಿಗೆ, ಮೈಕ್ರೋ ಸ್ಟ್ರಾಟಜಿ ಅನ್ನೋ ಒಂದು ಕಂಪನಿ ಬರೀ ಅವರ ಬಿಟ್ ಕಾಯಿನ್ಗಳ ಮೇಲೆ ಕೂತಿದ್ದಾರೆ ಇವತ್ತು. ಸೊ ಅದಕ್ಕೋಸ್ಕರ ಒಂದೇನ್ ಹೇಳ್ಬೋದು, ಕ್ರಿಪ್ಟೋ ಎಷ್ಟರ ಮಟ್ಟಿಗೆ ಸಮರ್ಪಕವಾಗಿ ಬೆಳೆಯುತ್ತೆ ಅಥವಾ ಎಷ್ಟು ಅದರದ್ದು ಯೂಸ್ ಕೇಸ್ ಇದೆ ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಆದ್ರೆ ಕ್ರಿಪ್ಟೋ ತಗೊಳ್ದೇನೆ ಇರೋದಾ ಅಥವಾ ತಗೊಳ್ಬೇಕಾ ಅನ್ನೋದಕ್ಕೆ ನಮ್ಮ ರಿಸ್ಕ್ ಅಪೆಟೈಟ್ ನ ನಾವು ಅನಲೈಸ್ ಮಾಡಿ ಮಾಡ್ಬೇಕಾಗತ್ತೆ. ನನ್ನ ಪ್ರಕಾರ ಒಂದು 5% ನಮ್ಮ ಒಟ್ಟಾರೆ ಈಗ 1 ಲಕ್ಷ ರೂಪಾಯಿ ನನ್ನ ಹತ್ರ ದುಡ್ಡಿದ್ರೆ ಹೂಡಿಕೆ ಮಾಡಕ್ಕೆ ಒಂದು 5% ಅದರಲ್ಲಿ ಅಂದ್ರೆ ಒಂದು 5,000 ರೂಪಾಯಿನ ರಿಸ್ಕ್ ತಗೊಂಡು ಕ್ರಿಪ್ಟೋನಲ್ಲಿ ಹಾಕೋದು ತಪ್ಪೇನಲ್ಲ. ಅದನ್ನ ಅನಲೈಸ್ ಮಾಡಿ, ಯಾಕಂದ್ರೆ ಅದು ಬೆಳೀತು ಅಂದ್ರೆ ಈಗ 5,000 ಹಾಕಿರೋದು 10 ಆಗ್ಬೋದು, 20 ಆಗ್ಬೋದು, 1 ಲಕ್ಷ ಆಗ್ಬೋದು. ಹೋಯ್ತು ಅಂದ್ರೆ ಡೌನ್ ಸೈಡ್ ಬರೀ 5,000ಕ್ಕೆ ಲಿಮಿಟೆಡ್ ಆಗಿರುತ್ತೆ.
ಸೊ ನಾವು ರಿಸ್ಕ್ ರಿವಾರ್ಡ್ ಈಕ್ವೇಶನ್ ಲೆಕ್ಕ ಹಾಕೊಂಡು ಮತ್ತೆ ಯಾವುದೇ ಅಸೆಟ್ ಆಗ್ಲಿ, ಅದು ಕ್ರಿಪ್ಟೋ ಆಗ್ಲಿ ಅಥವಾ ಗೋಲ್ಡ್ ಆಗ್ಲಿ ಸಿಲ್ವರ್ ಆಗ್ಲಿ, ಆ ಅಸೆಟ್ಟಿನ ಸುತ್ತಮುತ್ತ ಸರಿಯಾಗಿ ಅರ್ಥ ಮಾಡ್ಕೊಂಡ್ರೆ ನಾವು ಅದಕ್ಕೆ ಎಷ್ಟು ಅಪ್ಸೈಡ್ ಇದೆ ಅಥವಾ ಎಷ್ಟು ರಿಸ್ಕ್ ಇದೆ ಅಂತ ಅನಲೈಸ್ ಮಾಡಿ ಒಂದು ಚಿಕ್ಕ ಪೋರ್ಷನ್ ಹೂಡಿಕೆ ಮಾಡ್ಬೋದು. ಅದೇ ರೀತಿ F&O ನಲ್ಲೂ ಅಷ್ಟೇ. F&O ಏನಾಗಿದೆ, ನಾನು ಹಿಂದಿನ ಸಂಚಿಕೆಗಳಲ್ಲೂ ಹೇಳಿದ್ದೆ, F&O futures and options ಅಥವಾ ಡೆರಿವೇಟಿವ್ಸ್ ಮಾಡೋದು ಹೆಡ್ಜ್ ಮಾಡೋದಕ್ಕೋಸ್ಕರ. ಅಂದ್ರೆ ಯಾವ್ದೋ ಒಂದು ಪೊಸಿಷನ್ ತಗೊಂಡಿರ್ತಾರೆ ಈಕ್ವಿಟಿ ಮಾರ್ಕೆಟ್ ನಲ್ಲಿ ಅಥವಾ ಕ್ಯಾಶ್ ಮಾರ್ಕೆಟ್ ನಲ್ಲಿ ಪೊಸಿಷನ್ ತಗೊಂಡಿದ್ದಾಗ ಆ ಪೊಸಿಷನ್ ಒಂದ್ ವೇಳೆ ತುಂಬಾ ಉಲ್ಟಾ ಆಯ್ತು ಅಂದ್ರೆ ಅದನ್ನ ಹೆಡ್ಜ್ ಮಾಡಕ್ಕೆ ಡಿರವೇಟಿವ್ಸ್ ಅಲ್ಲಿ ಹೆಡ್ಜ್ ತಗೊಂಡಿರ್ತಾರೆ. ಬಟ್ ಇವತ್ತೇನಾಗಿದೆ, ಯುವಕರಿಗೆ ಒಂಥರ ಅದು ತುಂಬಾ ಫ್ಲಾಶಿ ಆಗಿ ಕಾಣಿಸುತ್ತೆ. ಯಾಕಂದ್ರೆ ಅಪ್ಸೈಡ್ ಅನ್ಲಿಮಿಟೆಡ್ ಅಂತ ಗೊತ್ತು ನಮ್ಗೆ. F&O ನಲ್ಲಿ ನೀವು ಯಾವ್ದೋ ಒಂದು ಕಾಂಟ್ರಾಕ್ಟ್ ಈಗ ನೀವು ಪುಟ್ ಅಥವಾ ಕಾಲ್ ಆಪ್ಷನ್ ತಗೊಂಡಾಗ ನೀವು ಅದು ಎಷ್ಟು ಮಟ್ಟಕ್ಕೆ ಮೇಲಕ್ಕೆ ಹೋಗುತ್ತೆ ಅನ್ನೋದು ಅನಲೈಸ್ ಮಾಡಕ್ಕೆ ಆಗಲ್ಲ ಕೆಲವು ಸಲ, ಅದು ಥಿಯರಿನಲ್ಲಿ. ಬಟ್ ಪ್ರಾಕ್ಟಿಕಲ್ ಆಗಿ ಸಾಧ್ಯನಾ ಅಂದ್ರೆ ಇವತ್ತು ನಮ್ಮ ಸೆಬಿ ವರದಿ ಎಲ್ಲ ನೋಡಿದ್ರೆ ನಾವು ಸುಮಾರು 95% ಜನ F&O ಮಾಡೋರು ದುಡ್ಡು ಕಳ್ಕೊಂಡಿದ್ದಾರೆ ಅಂತ ನಾವು ಡೇಟಾ ನಮ್ ಕಣ್ಮುಂದೆ ಇದೆ. ಅದಕ್ಕೋಸ್ಕರ ಒಂದು ಚಿಕ್ಕ ಪೋರ್ಷನ್ ಆಗಿ ತಗೊಂಡು ಒಂದು ಹೆಡ್ಜ್ ಆಗಿ ತಗೊಂಡು F&O ಮಾಡೋದಕ್ಕೂ, ಅದನ್ನೇ ದಿನ ಬೆಳಗಾದ್ರೆ F&O ಮಾಡ್ತೀನಿ, ಈಗ ಯಾವುದೋ ಟ್ಯೂಸ್ಡೇ ಎಕ್ಸ್ಪೈರಿ ಇರುತ್ತೆ, ವೀಕ್ಲಿ ಎಕ್ಸ್ಪೈರಿ ಇರುತ್ತೆ, ಅಥವಾ ಬ್ಯಾಂಕ್ ನಿಫ್ಟಿ ಮಾಡ್ತೀನಿ, ಅಥವಾ ಲಿಕ್ವಿಡಿಟಿ ಇಲ್ಲದೆ ಇರೋ ಕಡೆ ನಾನು F&O ಮಾಡಕ್ ಹೋಗ್ತೀನಿ ಅನ್ನೋದು, ಈ ರೀತಿ ಸಾಕಷ್ಟು ಸಮಸ್ಯೆಗಳನ್ನ ಯುವಕರು ಮಾಡ್ಕೊಂಡು ಇವತ್ತು ಅವರ ಕ್ಯಾಪಿಟಲ್ ಲಾಸ್ ಮಾಡ್ಕೋತಿದ್ದಾರೆ. ಬಹಳ ಮುಖ್ಯವಾಗಿ ಏನಂದ್ರೆ ನಮ್ ಕ್ಯಾಪಿಟಲ್ ಪ್ರೊಟೆಕ್ಷನ್ ತುಂಬಾ ಮುಖ್ಯ ನಮ್ಗೆ. ಯಾಕಂದ್ರೆ ವಾರನ್ ಬಫೆಟ್ ಕೂಡ ಅದನ್ನೇ ಹೇಳ್ತಾರೆ, ಅಥವಾ ಚಾರ್ಲಿ ಮಂಗರ್ ಕೂಡ ಅದನ್ನೇ ಹೇಳ್ತಿದ್ರು. ಇನ್ವೆಸ್ಟಿಂಗ್ ರೂಲ್ ಏನಂದ್ರೆ ಮೊದಲನೇ ರೂಲು ನಿಮ್ಮ ಕ್ಯಾಪಿಟಲ್ ಕಳ್ಕೋಬೇಡಿ, ಎರಡನೇ ರೂಲ್ ಏನಂದ್ರೆ ಮೊದಲನೇ ರೂಲ್ ನ ಚಾಚು ತಪ್ಪದೆ ಪಾಲಿಸಿ ಅಂತ. ಅಂದ್ರೆ ಕ್ಯಾಪಿಟಲ್ ಕಳ್ಕೊಳ್ದೇ ಇರೋ ರೂಲು ಒಂದೇ ರೂಲು, ಅದನ್ ಬಿಟ್ಟು ಇನ್ಯಾವ ರೂಲು ಇಲ್ಲ ನಮಗೆ. ಯಾಕಂದ್ರೆ ಒಂದ್ಸಲ ಕ್ಯಾಪಿಟಲ್ ಹೋಯ್ತು ಅಂದ್ರೆ ಮತ್ತೆ ಹೊಸ ಕ್ಯಾಪಿಟಲ್ ಜನರೇಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ಸೊ ಅದಕ್ಕೋಸ್ಕರ F&O ಆಗ್ಲಿ, ಕ್ರಿಪ್ಟೋ ಆಗ್ಲಿ, ಯಾವುದೇ ಟ್ರೇಡಿಂಗ್ ಆಗ್ಲಿ ಬಹಳ ಸೂಕ್ಷ್ಮವಾಗಿ ಮಾಡಬೇಕು. ನಿಜವಾಗ್ಲೂ ಅದು ಅರ್ಥ ಆಗಿದ್ರೆ ಮಾತ್ರ ಮಾಡ್ಬೇಕು, ಇಲ್ಲ ಅಂದ್ರೆ ದಯವಿಟ್ಟು ಆ ತರ ಹರಸಾಹಸಗಳ ಕೈ ಹಾಕ್ಬೇಡಿ ಅಂತ ಈ ಮೂಲಕ ಹೇಳ್ಬೋದು ಸರ್.
ಓಕೆ ಸರ್, ಈಗ ಹಂತ ಹಂತವಾಗಿ ನೋಡ್ಕೊತ ಹೋಗೋಣ. ಈಗ ಕ್ರಿಪ್ಟೋ ಬಗ್ಗೆ ಬಂದ್ರೆ, ಯುವ ಜನರಲ್ಲಿ ಕ್ರಿಪ್ಟೋ ಬಗ್ಗೆ ಇರೋ ಅತಿ ದೊಡ್ಡ ತಪ್ಪು ಕಲ್ಪನೆಗಳು ಯಾವುವು? ಮತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಸಕ್ಸಸ್ ಸ್ಟೋರಿಗಳು ಬರ್ತಾನೆ ಇರ್ತವೆ, ಇನ್ಸ್ಟಾಗ್ರಾಮ್ ಅಲ್ಲಿ ಅಥವಾ ಫೇಸ್ಬುಕ್ ಅಲ್ಲಿ ಬೇರೆ ಬೇರೆ ಕಡೆ. ಅದನ್ನ ನೋಡಿ ಏನೂ ತಿಳಿಯದೆ ಕ್ರಿಪ್ಟೋ ಕರೆನ್ಸಿಯಲ್ಲಿ ಹಣ ಹೂಡೋದು ಎಷ್ಟು ರಿಸ್ಕ್, ಮತ್ತೆ ಇದ್ರ ಜೊತೆ ಫೋಮೋ ಎಂಬ ಭಯ ಕೂಡ ಇರುತ್ತೆ. ಇದು ಯಾವ ರೀತಿ ಇಂಪ್ಯಾಕ್ಟ್ ಮಾಡುತ್ತೆ ಹೂಡಿಕೆದಾರರ ಮೇಲೆ ಅಥವಾ ಯುವ ಜನರ ಮೇಲೆ?
ಸರ್, ಮೊದಲು ನಿಮ್ಮ ಕಡೆ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಅಂದ್ರೆ ಫೋಮೋ ಎಲ್ರಿಗೂ ಆಗತ್ತೆ, ನಮಗೂ ಆಗತ್ತೆ, ಬಹುಶಃ ಪ್ರತಿ ದಿನ ಆಗತ್ತೆ. ಯಾರೋ ಅದೊಂದು ಸ್ಟಾಕ್ ತಗೊಂಡಿರ್ತಾರೆ ಅಥವಾ ಅದೋ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ, ಅದು 3 ಪಟ್ಟು 4 ಪಟ್ಟು ಆದಾಗ ನಮ್ಗೆ ಅನ್ಸೇ ಅನ್ಸುತ್ತೆ, ಅಯ್ಯೋ ನಾವು ಇದ್ರಲ್ಲಿ ಹೂಡಿಕೆ ಮಾಡ್ಬೋದಿತ್ತಲ್ಲ ಅಂತ. ಫೋಮೋ ಆಗೇ ಆಗತ್ತೆ, ಅದೊಂಥರ ಹ್ಯೂಮನ್ ಟೆಂಡೆನ್ಸಿ ಅದು. ಬಟ್ ಇಲ್ಲಿ ಮುಖ್ಯವಾಗಿ ಏನ್ ಅರ್ಥ ಮಾಡ್ಕೋಬೇಕು ನಾವು ಅಂದ್ರೆ, ಕ್ರಿಪ್ಟೋನಲ್ಲಿ ಇವತ್ತು ಭಾರತದಲ್ಲಿ ತಗೊಂಡ್ರೆ ಕ್ರಿಪ್ಟೋನ ಭಾರತ ಸರ್ಕಾರ ಇನ್ನ ರೆಗ್ಯುಲೇಟ್ ಮಾಡಿಲ್ಲ, ಅಂದ್ರೆ ಮಾನ್ಯತೆ ಕೊಟ್ಟಿಲ್ಲ ಕ್ರಿಪ್ಟೋ ಹೂಡಿಕೆಗೆ ಅಥವಾ ಕ್ರಿಪ್ಟೋನ ಒಂದು ಅಸೆಟ್ ಆಗಿ ಕೂಡ ಭಾರತದ ಸರ್ಕಾರ ಇವತ್ತು ಅಥವಾ RBI ಆಗ್ಲಿ ಮಾನ್ಯತೆ ಕೊಟ್ಟಿಲ್ಲ.
ನಾವು ಭಾರತದಲ್ಲಿ ಸುಮಾರು 4-5 ಹೆಸರುವಾಸಿಯಾಗಿರೋ ಕ್ರಿಪ್ಟೋ ಕರೆನ್ಸಿ ಪ್ಲಾಟ್ಫಾರ್ಮ್ಗಳಿದ್ವು. ಅಂದ್ರೆ ಅಲ್ಲಿ ಕ್ರಿಪ್ಟೋಗಳು ಕೊಂಡ್ಕೊಳ್ಳೋದು ಅದೆಲ್ಲ ಹೆಸರುಗಳು ತಗೊಳಕ್ ಹೋಗಲ್ಲ. ಅದ್ರಲ್ಲಿ ಒಂದು ಪ್ಲಾಟ್ಫಾರ್ಮ್ ದಿವಾಳಿ ಆಗೋಯ್ತು, ಇನ್ನೊಂದು ಪ್ಲಾಟ್ಫಾರ್ಮು ಗ್ರಾಹಕರಿಗೆ ಮೋಸ ಮಾಡಿ ಓಡೋಗ್ಬಿಟ್ರು. ಅವರೆಲ್ಲರೂ ಇವತ್ತೆಲ್ಲ ದುಬೈಯಲ್ಲೋ ಅಥವಾ ಸಿಂಗಾಪುರಲ್ಲೋ ಕೂತ್ಕೊಂಡು ಬೇರೆ ಬೇರೆ ಕೇಸ್ಗಳು ನಡೆಸ್ತಾ ಕೂತಿದ್ದಾರೆ. ಅದು ಬೇರೆ ಸಮಸ್ಯೆ. ಅದು ಒಟ್ನಲ್ಲಿ ಹಾಕಿದ ದುಡ್ಡು ಹೋಯ್ತು ಜನಕ್ಕೆ. ಇವತ್ತಿನ್ನೂ ಒಂದ್ ಎರಡು ಕ್ರಿಪ್ಟೋ ಕರೆನ್ಸಿ ಪ್ಲಾಟ್ಫಾರ್ಮ್ಗಳು ಭಾರತದಲ್ಲಿದೆ. ಬಟ್ ಒಂದೇನಂದ್ರೆ ಅವರು ಇವತ್ತೇನ್ ಕ್ಲೇಮ್ ಮಾಡ್ಕೋತಿದ್ದಾರೆ ಅಂದ್ರೆ, ನಾವು ಹೆಲ್ದಿ ಆಗಿದ್ದೀವಿ, ನಮ್ಮ ಫೈನಾನ್ಷಿಯಲ್ಸ್ ಹೆಲ್ದಿ ಆಗಿದೆ, ನಮ್ಮ ಹತ್ರ ಸಾಕಷ್ಟು ವಹಿವಾಟು ನಡೀತಿದೆ ಅಂತ. ನಿಜ ಇರ್ಬೋದು ಅದು. ಆದ್ರೆ ಸಮಸ್ಯೆ ಏನಂದ್ರೆ, ನಾಳೆ ಆ ಪ್ಲಾಟ್ಫಾರ್ಮ್ಗಳು ಏನಾದ್ರು ದಿವಾಳಿ ಆಗೋದ್ರೆ, ಅಥವಾ ಆ ಪ್ಲಾಟ್ಫಾರ್ಮ್ಗಳು ಏನಾದ್ರು ಸಮಸ್ಯೆ ಆಯ್ತು ಅಂದ್ರೆ, ಅಥವಾ ತುಂಬಾ ದೊಡ್ಡ ಸಮಸ್ಯೆ ಕ್ರಿಪ್ಟೋ ಪ್ರಪಂಚದಲ್ಲಿ ಆಗೋದು ಹ್ಯಾಕ್ ಆಗುತ್ತೆ. ಅವ್ರ ಅಕೌಂಟ್ ನ ಹ್ಯಾಕ್ ಮಾಡಿ ಸುಮಾರು ಒಂದು $100 ಮಿಲಿಯನ್ ಅಷ್ಟು, $200 ಮಿಲಿಯನ್ ಅಷ್ಟು ಕ್ರಿಪ್ಟೋನ ಕದ್ರೆ ಯಾರಾದ್ರೂ, ಈ ಕಂಪನಿ ದಿವಾಳಿ ಆಗೋಗುತ್ತೆ, ಯಾವುದೇ ಕಂಪನಿಗಳಾಗ್ಲಿ. ಸೊ ಇದಕ್ಕೆ ಒಂದು ಪ್ರೊಟೆಕ್ಷನ್ ಇಲ್ಲ, ನಮ್ಮ ಭಾರತ ಸರ್ಕಾರದಿಂದಾಗ್ಲಿ RBI ಇಂದಾಗ್ಲಿ ಪ್ರೊಟೆಕ್ಷನ್ ಇಲ್ಲ. ಅದಕ್ಕೋಸ್ಕರ ನನ್ನ ಅಡ್ವೈಸ್ ಭಾರತದಲ್ಲಿ ಕ್ರಿಪ್ಟೋ ಕರೆನ್ಸಿನ ತಗೊಳ್ಳೋರ್ಗೆ ಏನಂದ್ರೆ, ನೀವು ಕ್ರಿಪ್ಟೋ ಎಕ್ಸ್ಪೋಜರ್ ತಗೋಬೇಕಂದ್ರೆ ತಗೊಳ್ಳಿ, ಒಂದು ಚಿಕ್ಕ ಪೋರ್ಷನ್ ತಗೊಳ್ಳಿ, ನಿಮ್ಮ ಜಾಸ್ತಿ ಆ ದುಡ್ಡು ಝೀರೋ ಆಗತ್ತೆ ಅಂತ ಅನ್ಕೊಂಡೇ ತಗೊಳ್ಳಿ. ಈಗ ಉದಾಹರಣೆಗೆ ನನ್ನ ಹತ್ರ 10 ಲಕ್ಷ ರೂಪಾಯಿ ಹೋದ್ರೆ ಹೋಯ್ತು ಅನ್ನೋ ದುಡ್ಡಿದ್ರೆ ನಾ 10 ಲಕ್ಷನ ಹಾಕ್ಬೋದು. ಆದ್ರೆ ನನ್ನ ಹತ್ರ ಇರೋದೇ 10 ಲಕ್ಷ, ಆ 10 ಲಕ್ಷದಲ್ಲೇ ನನ್ನ ಜೀವನದ ಒಟ್ಟಾರೆ ಹೂಡಿಕೆ ಮಾಡ್ಬೇಕು ಅಂದಾಗ ನಾ 10 ಲಕ್ಷ ಎತ್ಕೊಂಡು ಕ್ರಿಪ್ಟೋಲ್ ಹಾಕೋದು ಮುಟ್ಟಾಳ್ತನ ಆಗುತ್ತೆ. ಬಹುಶಃ ಈಗ ನಾನು ಅವಾಗ್ಲೇ ಹೇಳ್ದಂಗೆ 2ರಿಂದ 3ರಿಂದ ಹಬ್ಬಬ್ಬ ಅಂದ್ರೆ 5% ಅಷ್ಟು ಒಟ್ಟಾರೆ ನಮ್ಮ ಕ್ಯಾಪಿಟಲ್ ನ ನಾವು ಕ್ರಿಪ್ಟೋಲ್ ಹಾಕಿ ಅದು ಏನು ಬರಲ್ಲ ಅಂತ ಅನ್ಕೊಂಡು ಹಾಕಿದ್ರೆ ಅದೊಂದು ಅರ್ಥ ಇದೆ, ಯಾಕಂದ್ರೆ ರಿಸ್ಕ್ ನಾವು ಅನಲೈಸ್ ಮಾಡಿ ಹಾಕಿರ್ತೀವಿ ಅಂತ. ಅದಕ್ಕಿಂತ ಮೇಲಾಗಿ ಕ್ರಿಪ್ಟೋನಲ್ಲಿ ಹೂಡಿಕೆ ಮಾಡಕ್ ಹೋಗ್ಬಾರ್ದು. ಬೇರೆ ದೇಶಗಳಲ್ಲಿ ಕ್ರಿಪ್ಟೋನ ಸಾಕಷ್ಟು ರೆಗ್ಯುಲೇಟ್ ಮಾಡಿರೋದ್ರಿಂದ ಅಲ್ಲಿ ಬೇರೆ ಬೇರೆ ದೊಡ್ಡ ದೊಡ್ಡ ಪ್ಲಾಟ್ಫಾರ್ಮ್ಗಳಲ್ಲಿ ಸೇಫ್ಟಿ ಇದೆ. ಸೊ ಭಾರತದ ಆಚೆ ಹೂಡಿಕೆ ಮಾಡೋರು ಅಲ್ಲಿ ಅವ್ರು ಯಾವ ದೇಶದಲ್ಲಿ ಇರ್ತಾರೋ ಅಲ್ಲಿ ಏನು ಹೂಡಿಕೆ ಮಾಡ್ಬೋದು ಅಂತ ಯೋಚನೆ ಮಾಡಿ ಮಾಡ್ಬೋದು. ಆದ್ರೆ ಭಾರತದಲ್ಲಿ ಸದ್ಯಕ್ಕೆ ಸರ್ಕಾರದ ಕಡೆಯಿಂದ ಇನ್ನೂ ಮಾನ್ಯತೆ ಬರದೇ ಇರೋದ್ರಿಂದ ತುಂಬಾ ಕಡಿಮೆ ಎಕ್ಸ್ಪೋಜರ್ ತಗೊಂಡಷ್ಟು ಒಳ್ಳೇದು ಅಂತ ಹೇಳ್ಬೋದು. ಹೌದು, ಇವತ್ತು $100,000 ತನಕ ಹೋಗಿತ್ತು ಅದು ಬಿಟ್ಕಾಯಿನ್, ಇವತ್ತು $93,000 ಬಂದಿದೆ. ಬಿಟ್ಕಾಯಿನ್ ಶುರು ಆದಾಗ ಬಹಳ ಕಡಿಮೆ ಇದರಲ್ಲಿ ಪ್ರೈಸ್ ಅಲ್ಲಿ ಅದು ಎವ್ಯಾಲ್ಯೂಯೇಟ್ ಆಗ್ತಿತ್ತು, ಇವತ್ತು ಬೆಳೆದಿದೆ. ಸೊ ನಮ್ಮೆಲ್ರಿಗೂ ಫೋಮೋ ಆಗಿದೆ. ಬಟ್ ಕೆಲವು ಪರಿಸ್ಥಿತಿಗಳಲ್ಲಿ ಏನಾಗುತ್ತೆ, ನಾವು ನಿಜವಾಗ್ಲೂ ಏನೂ ಮಾಡೋ ತರ ಇರಲ್ಲ. ಈಗ ನಮಗೆ ರೆಗ್ಯುಲೇಷನ್ ಇಲ್ಲದೆ ಇದ್ದಾಗ, ಏನೋ ಸರ್ಕಾರದ ಕಡೆಯಿಂದ ಪ್ರೊಟೆಕ್ಷನ್ ಇಲ್ಲದೆ ಇದ್ದಾಗ, ಏನೋ ಒಂದು ಆಗೋಗುತ್ತೆ ಅಂತ ಒಂದು ಫ್ಲೂಕಲ್ಲಿ ನಾವು ಇನ್ವೆಸ್ಟ್ಮೆಂಟ್ ಮಾಡಕ್ ಹೋಗ್ಬಾರ್ದು. ಅನಲೈಸ್ ಮಾಡಿ ತುಂಬಾ ಚಿಕ್ಕ ಎಕ್ಸ್ಪೋಜರ್ ತಗೊಂಡ್ರೆ ಓಕೆ ಅಂತ ನನಗನ್ಸುತ್ತೆ.
ಈಗ ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಸಕ್ಸಸ್ ಸ್ಟೋರಿಗಳು ಬರ್ತಾವಲ್ಲ, ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಸೊ ಸರ್, ಈಗ ಸೋಷಿಯಲ್ ಮೀಡಿಯಾ ಬಗ್ಗೆ ಹೇಳ್ಬೇಕಂದ್ರೆ ಈಗ ನಂದೇ ಉದಾಹರಣೆ ತಗೊಳ್ತೀನಿ. ಇವತ್ತು ನನಗೊಂದಷ್ಟು ಜನ ಹಿಂಬಾಲಕರು ಅಥವಾ ಫಾಲೋವರ್ಸ್ ಅಥವಾ ನಾನು ಹೇಳೋದನ್ನ ಒಪ್ಕೊಳ್ಳೋರು ಇದ್ದಾರೆ ಅಂದ ಮಾತ್ರಕ್ಕೆ ನಾನೇನೋ ಒಂದು ನಾಳೆ ಕಮೆಂಟ್ ಹಾಕ್ತೀನಿ. ಉದಾಹರಣೆಗೆ ಬಿಟ್ ಕಾಯಿನ್ ಹಾಫ್ ಮಿಲಿಯನ್ಗೆ ಹೋಗುತ್ತೆ, ಖಂಡಿತ ತಗೊಳ್ಳಿ ಅಂತ ಹಾಕ್ತೀನಿ. ಒಂದ್ ನನ್ನ ಮಾತು ಕೇಳೊಂದ್ 10 ಜನ ಪಾಪ ಅವ್ರ ಹತ್ರ ಇರೋದು 2 ಲಕ್ಷ, 3 ಲಕ್ಷ, 5 ಲಕ್ಷ ಸಾಲಗಳು ತಂದು ಹಾಕ್ತಾರೆ. ನಾನು ನಾಳೆ ನನ್ನ ಅಕೌಂಟ್ನ ಡಿಸೇಬಲ್ ಮಾಡ್ಕೋತೀನಿ. ಯಾರು ಏನ್ ಮಾಡೋಂಗಿದ್ದಾರೆ ನನಗೆ? ಏನೂ ಮಾಡೋಕ್ಕಾಗಲ್ಲ. ಸೊ ಸೋಷಿಯಲ್ ಮೀಡಿಯಾದಲ್ಲಿ ಯಾರದೇ ಅಡ್ವೈಸ್ ತಗೋಬೇಕಂದಾಗ ಅದನ್ನ ಒಂದು ನಾಲೆಡ್ಜ್ ಆಗಿ ತಗೊಳ್ಳಿ. ಅದ್ರಲ್ಲಿ ಅವ್ರು ಕೆಟ್ಟದ್ ಹೇಳ್ತಿರ್ಬೋದು, ಒಳ್ಳೇದ್ ಹೇಳ್ತಿರ್ಬೋದು, ನಮಗ್ ಗೊತ್ತಿಲ್ಲ.
ನೀವು ಹತ್ತಾರು ಕಡೆ ಒಂದು ಅನಾಲಿಸಿಸ್ ಮಾಡುವಾಗ ಅಥವಾ ಏನೋ ಒಂದು ನಾಲೆಡ್ಜ್ ಗೈನ್ ಮಾಡುವಾಗ ಹತ್ತಾರು ಪುಸ್ತಕಗಳು ಓದ್ತೀರಾ ಅಥವಾ ಇಂಟರ್ನೆಟ್ ಅಲ್ಲಿ ನೋಡ್ತೀರಾ ಅಂತಿದ್ದಂಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು ಯಾರಿದಾರೋ ಅವ್ರ ಮಾತನ್ನ ಒಂದು ಲರ್ನಿಂಗ್ ಆಗಿ ತಗೊಳ್ಳಿ. ಅವರು ನಮ್ಮ ದಾರಿ ತಪ್ಸಕ್ ಹೇಳ್ತಿದಾರಾ ಅಥವಾ ಅವ್ರಿಗೆ ನಿಜವಾಗ್ಲೂ ಒಳ್ಳೆ ಇಂಟೆನ್ಷನ್ ಇದೆಯಾ, ಖಂಡಿತ ಅದು ಇವತ್ತು ಗೊತ್ತಾಗಲ್ಲ, ಒಂದ್ 5 ವರ್ಷ 10 ವರ್ಷ ಆದ್ಮೇಲೆ ಗೊತ್ತಾಗುತ್ತೆ. ಯಾವುದೇ ಕಾರಣಕ್ಕೂ ಯಾರೇ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಸ್ ಡೈರೆಕ್ಟ್ ಆಗಿ ಹೇಳಿದ್ರು ಈ ಸ್ಟಾಕ್ ಚೆನ್ನಾಗಿದೆ ತಗೊಳ್ಳಿ, ಅಥವಾ ಈ ಫಂಡ್ ಚೆನ್ನಾಗಿದೆ ತಗೊಳ್ಳಿ, ಈ ಕ್ರಿಪ್ಟೋ ಕಾಯಿನ್ ತಗೊಳ್ಳಿ, ಈ ಪ್ಲಾಟ್ಫಾರ್ಮ್ ಉಪಯೋಗಿಸಿ ತಗೊಳ್ಳಿ, ಅವ್ರಿಗೂ ರೆಫರಲ್ ಬರುತ್ತೆ ಅದರಿಂದ ಅಂತ ಈ ತರ ಬೇರೆ ಬೇರೆ ಸ್ಟ್ರಾಟಜಿಗಳು ಇಟ್ಕೊಂಡು ಯಾರು ಹೇಳ್ತಾರಲ್ಲ, ದಯವಿಟ್ಟು ಯಾರ ಮಾತಿಗೂ ತರ ಕಿವಿಗೊಡ್ಬಾರ್ದು. ಅನಾಲಿಸಿಸ್ ಪಾಯಿಂಟ್ ಆಫ್ ವ್ಯೂನಲ್ಲಿ ಓಕೆ, ಅದು ಅರ್ಥ ಮಾಡ್ಕೊಳ್ಳೋಣ. ಅವ್ರು ನಿಜವಾಗ್ಲೂ ಹೇಳ್ತಿರ್ಬೋದು, ಎಲ್ರೂ ಸುಳ್ಳು ಹೇಳ್ತಾರೆ ಅಥವಾ ಎಲ್ರೂ ದಾರಿ ತಪ್ಪಿಸ್ತಾರೆ ಅಂತಲ್ಲ, ಬಟ್ ನಮ್ಮ ವಿವೇಕ ನಮ್ಮ ಕೈನಲ್ಲಿ ಇರ್ಬೇಕು. ಯಾರು ಇನ್ಫ್ಲೂಯೆನ್ಸರ್ ಎಷ್ಟೇ ಫಾಲೋವರ್ಸ್ ಇರ್ಲಿ ಅವ್ರಿಗೆ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಯೂಟ್ಯೂಬ್ ನಲ್ಲಾಗ್ಲಿ ಅಥವಾ ಟ್ವಿಟರ್ ನಲ್ಲಾಗ್ಲಿ, ಅವ್ರು ಏನ್ ಹೇಳ್ತಾರೋ ಅದನ್ನ ಅರ್ಥ ಮಾಡ್ಕೊಂಡು ನಮ್ದೇ ಅನಾಲಿಸಿಸ್ ಮಾಡೋದು ತುಂಬಾ ಮುಖ್ಯ ಆಗುತ್ತೆ.
ಓಕೆ ಸರ್, ಈಗ ಕ್ರಿಪ್ಟೋ ಅಂದ್ರೆ ಅದು ಒಂದು ಟೆಕ್ನಾಲಜಿ, ಅದನ್ನ ಒಂದಿಷ್ಟು ಜನ ಅರ್ಥ ಮಾಡ್ಕೊಳ್ಳದೆ ಕೇವಲ ಲಾಭಕ್ಕಾಗಿ ಅದರಲ್ಲಿ ಹೂಡಿಕೆ ಮಾಡಕ್ ಹೋಗ್ತಾರೆ. ಅಂತವ್ರಿಗೆ ಏನ್ ಸಲಹೆ ನೀವು ಕೊಡ್ತೀರಿ? ಮತ್ತೆ ಹೂಡಿಕೆ ಮಾಡೋಕ್ ಮುಂಚೆ ಏನೆಲ್ಲ ಅಂಶಗಳನ್ನ ಅವ್ರ ಗಮನ ವಹಿಸ್ಬೇಕು ಅಂತ?
ಸರ್ ಹೌದು, ಈ ಬ್ಲಾಕ್ ಚೈನ್ ಕಾನ್ಸೆಪ್ಟ್ ಅಥವಾ ಕ್ರಿಪ್ಟೋ ಕರೆನ್ಸಿ ಕಾನ್ಸೆಪ್ಟ್ ಸ್ವಲ್ಪ ಕಾಂಪ್ಲಿಕೇಟೆಡ್ ಆಗಿದೆ. ಅದು ಕೆಲವರು ಹೇಳ್ತಾರೆ ನಾಳೆ ಇನ್ನೊಂದು ಪ್ಯಾರಲಲ್ ಅಸೆಟ್ ಆಗಿ ಬರ್ಬೋದು, ಈಗ ಡಾಲರ್ ಬದಲಾಗಿ ಅಥವಾ ಚಿನ್ನದ ಬದಲಾಗಿ ಇನ್ನೊಂದು ಅಸೆಟ್ ಆಗಿ ಬರ್ಬೋದು ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಇಲ್ಲ, ಅದು ಕ್ಯಾಶ್ ಮಾರ್ಕೆಟ್ ನ ರಿಪ್ಲೇಸ್ ಮಾಡಕ್ ಸಾಧ್ಯನೇ ಇಲ್ಲ ಅಂದ್ರೆ ತರ ಬೇರೆ ಬೇರೆ ಇನ್ನ ಚರ್ಚೆಗಳು ನಡೀತಿದೆ. ಆಮೇಲೆ ಇದನ್ನ ಬಡ್ಡಿಂಗ್ ಟೆಕ್ನಾಲಜಿ ಇದು, ಇದರಲ್ಲಿ ಒಂದಷ್ಟು ಟೆಕ್ನಿಕಲ್ ಆಗಿ ಯೋಚನೆ ಮಾಡಿದ್ರೆ, ಅಂದ್ರೆ ಒಂದು ಸಬ್ಜೆಕ್ಟ್ ಮ್ಯಾಟರ್ ಆಗಿ ಯೋಚನೆ ಮಾಡಿದಾಗ ಒಂದಷ್ಟು ಅದ್ರದ್ದು ಬೆನಿಫಿಟ್ಸ್ ಮತ್ತೆ ಯೂಸ್ ಕೇಸ್ಗಳಿದೆ. ಬಟ್ ಎಲ್ಲಾ ಸರ್ಕಾರಗಳು ಅದನ್ನ ಹೇಗೆ ಒಪ್ಕೊಳ್ತಾರೆ, ಹೇಗೆ ಮಾನ್ಯತೆ ಕೊಡ್ತಾರೆ ಅನ್ನೋದ್ರ ಮೇಲೆ ನಿಂತಿದೆ. ಇದು ಇನ್ನು ಮುಂದಿನ ಬಹುಶಃ 5, 10, 20 ವರ್ಷದಲ್ಲಿ ಇದು ನಿಜವಾಗ್ಲೂ ಎಷ್ಟು ಮಟ್ಟಕ್ಕೆ ಸಕ್ಸೀಡ್ ಆಗತ್ತೆ ಅನ್ನೋದು ಗೊತ್ತಾಗತ್ತೆ ನಮ್ಗೆ. ಯಾಕಂದ್ರೆ ನಾವ್ ಈಗಾಗ್ಲೇ ನೋಡ್ತಿದ್ವಿ ಡಾಲರ್ ಕುಸಿತ ಅಥವಾ ಪೌಂಡ್ ಕುಸಿತ, ಯೂರೋ ಕುಸಿತ ಅಥವಾ ರೂಪಾಯಿ ಕುಸಿತ, ಅಥವಾ ಚೈನೀಸ್ ಕರೆನ್ಸಿನಲ್ಲಿ ವ್ಯಾಪಾರ ವಹಿವಾಟು ಮಾಡ್ಬೇಕಾ ಅಥವಾ ಜಾಪನೀಸ್ ಯೆನ್ ಅಲ್ಲಿ ಮಾಡ್ಬೇಕಾ, ರಷ್ಯನ್ ಕರೆನ್ಸಿಯಲ್ಲಿ ಮಾಡ್ಬೇಕಾ, ಈ ತರದ್ದು ಬೇರೆ ಬೇರೆ ಚರ್ಚೆಗಳು ನಡೀತಿದೆ. ಒಂದು ಯೂನಿವರ್ಸಲ್ ಕರೆನ್ಸಿ ಆಗಿ ಬಿಟ್ಕಾಯಿನ್ ಬರಬಹುದು ಅನ್ನೋದು ಒಂದು ಥಿಯರಿ ಇದೆ. ನಾಗ್ಲೇ ಹೇಳ್ದಂಗೆ ಇದು ಎಷ್ಟು ಮಟ್ಟಿಗೆ ಸಾಕಾರಗೊಳ್ಳುತ್ತೆ ಅಂತ ನಮಗ್ ಗೊತ್ತಿಲ್ಲ. ಅದಕ್ಕೋಸ್ಕರ ನಾವು ತುಂಬಾ ಸ್ಪೆಕ್ಯುಲೇಟ್ ಮಾಡಕ್ ಆಗದೆ ಇರೋವಾಗ ಅದನ್ನೊಂದು ಟೆಕ್ನಾಲಜಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡೋಣ. ಹೂಡಿಕೆ ಪಾಯಿಂಟ್ ಆಫ್ ವ್ಯೂ ನಲ್ಲಿ ನೋಡಿದ್ರೆ ಒಂದು ಚಿಕ್ಕ ಎಕ್ಸ್ಪೋಜರ್ ತಗೊಂಡು, ಏನಕ್ಕೆ ಅಂದ್ರೆ ಮತ್ತೆ ನಾ ಹೇಳ್ದೆ ಈಗ ಎಲ್ರಿಗೂ ಫೋಮೋ ಆಗತ್ತೆ. ಫೋಮೋ ಆದಾಗ ಒಂದು ಚಿಕ್ಕ ಎಕ್ಸ್ಪೋಜರ್ ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ. ಈಗ 100 ರೂಪಾಯಿ ನನ್ನ ಹತ್ರ ಹೂಡಿಕೆ ಮಾಡಕ್ಕಿದ್ರೆ 2 ರೂಪಾಯಿನ ಒಂದು ರಿಸ್ಕಿ ಅಸೆಟ್ ನಲ್ಲಿ ಹಾಕಿ ಉಳಿದು 98ನ ನನಗೆ ಅರ್ಥ ಆಗೋ ಅಸೆಟ್ ನಲ್ಲಿ ಹಾಕಿದ್ರೆ 2 ರೂಪಾಯಿ ಹಬ್ಬಬ್ಬ ಅಂದ್ರೆ 2 ರೂಪಾಯಿ ಸೊನ್ನೆಗೆ ಬಂದು ಕೂತ್ಕೊಳ್ಳುತ್ತೆ. ಅದೃಷ್ಟ ಆಯ್ತಂದ್ರೆ 2 ರೂಪಾಯಿ 20 ರೂಪಾಯಿ ಅಥವಾ 50 ರೂಪಾಯಿ ಆಗ್ಬೋದು. ಅದಕ್ಕೋಸ್ಕರ ಒಂದು ಚಿಕ್ಕ ಎಕ್ಸ್ಪೋಜರ್ ತಗೋಬಹುದು, ಬಟ್ ತುಂಬಾ ಡೀಪ್ ಆಗಿ ಹೋಗೋದು ಬೇಡ ಅಂತ ನನ್ನ ಅನಿಸಿಕೆ.
ಈ Futures & Option ಟ್ರೇಡಿಂಗ್ ಅನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸುಲಭವಾಗಿ ಅಂದ್ರೆ ಈಸಿಯಾಗಿ ಹಣ ಮಾಡೋ ದಾರಿ ಅಂತ ಹೇಳಿ ಬಿಂಬಿಸಲಾಗ್ತಿದೆ. ಆದ್ರೆ 90% ಜನ ಇದರಲ್ಲಿ ಹಣ ಕಳೆದುಕೊಳ್ತಾರೆ ಅಂತಾನೂ ಹೇಳ್ತಾರೆ. ಇದು ಸತ್ಯವೇ? ಮತ್ತೆ ಇದರಲ್ಲಿ ಏನೆಲ್ಲ ಆಗ್ತಿದೆ ಅಂತ?
ಸರ್, ಯಾರಾದ್ರೂ ಸೋಷಿಯಲ್ ಮೀಡಿಯಲ್ಲಿ F&O ನಲ್ಲಿ ಸುಲಭವಾಗಿ ಹಣ ಮಾಡ್ಬೋದು ಅಂತ ಹೇಳಿದ್ರೆ ನನ್ನ ಮನವಿ ನಮ್ಮ ವೀಕ್ಷಕರಿಗೆ, ಮೊದಲು ಅವ್ರನ್ನ ಅನ್ಫಾಲೋ ಮಾಡಿ. ದಯವಿಟ್ಟು ಯಾರೋ ಓಪನ್ ಆಗಿ ಯಾರು ಹೇಳ್ತಾರಲ್ಲ F&O ಮಾಡಿ ಸುಲಭ ಇದೆ, ಬ್ಯಾಂಕ್ ನಿಫ್ಟಿ ಇಲ್ಲಿಂದ ಇಷ್ಟು ಮೇಲ್ಮಟ್ಟಕ್ಕೆ ಹೋಗುತ್ತೆ ಬರೋ ಒಂದು ವಾರದಲ್ಲಿ, ಅಥವಾ ಈ ಮಂತ್ಲಿ ಎಕ್ಸ್ಪೈರಿ ಅಥವಾ ವೀಕ್ಲಿ ಎಕ್ಸ್ಪೈರಿಗೆ ಮುಂಚೆ, ಅಥವಾ ಯಾವುದೋ ಒಂದು ಒಳ್ಳೆ F&O ನಲ್ಲಿರೋ ಸ್ಟಾಕ್, ಈಗ ಉದಾಹರಣೆಗೆ HDFC bank ಆಗಿರ್ಬೋದು, ಇನ್ಫೋಸಿಸ್ ಆಗಿರ್ಬೋದು, ಇದು ತುಂಬಾ ಕುಸ್ತಾ ಕಾಣುತ್ತೆ ನಮ್ಮ ಅನಾಲಿಸಿಸ್ ಪ್ರಕಾರ, ಹಂಗಾಗಿ ನೀವು ನೆಗೆಟಿವ್ ಆಗಿ ಹೆಡ್ಜ್ ಮಾಡಿ ಅಂತ ಯಾರು ಆತರ ಓಪನ್ ಆಗಿ ಹೇಳಿದ್ರು ಅಂದ್ರೆ ಕ್ಲಿಯರ್ ಆಗಿ ಅವ್ರಿಗೆ ಬೇರೆ ಏನೋ ಮೋಟಿವ್ ಇದೆ ಅಂತ ಅರ್ಥ. F&O ನಲ್ಲಿ ಹಣ ಮಾಡೋದು ಸುಲಭ ಆಗಿತ್ತು ಅಂದ್ರೆ ಸೆಬಿ ವರದಿನಲ್ಲಿ 95% ಜನ ಲಾಭ ಮಾಡಿರ್ತಿದ್ರು, 95% ಜನ ನಷ್ಟ ಮಾಡ್ತಿರ್ಲಿಲ್ಲ. ಅದಕ್ಕೋಸ್ಕರ ದಯವಿಟ್ಟು ಅದು ಚಿಕ್ಕ ಮಕ್ಕಳ ಆಟ ಅಲ್ವೇ ಅಲ್ಲ. ಅದು ನೀವು ಯಾವ್ದೋ ಒಂದು ಚಿಕ್ಕ ಪುಟ್ಟ ಟ್ರೇಡಿಂಗ್ ಮಾಡ್ದಂಗೆ ಕೂಡ ಅಲ್ಲ. ಯಾಕೆ ನೀವು ಏನೋ ಒಂದೀಗ ಟ್ರೇಡಿಂಗ್ ಮಾಡಿ ಅದು 100 ರೂಪಾಯಲ್ಲಿ ಒಂದು ಸ್ಟಾಕ್ ಇರುತ್ತೆ, ನೀವು ಅದನ್ನ 100 ರೂಪಾಯಿಗೆ ತಗೊಂಡು 150ಕ್ಕೆ ಹೋಗುತ್ತೆ ಅಂತ ಅನ್ಕೊಂಡು ತಗೊಂಡಿರ್ತೀರಾ, ಬಹುಶಃ ಅದನ್ನ 90ಕ್ಕೆ ಸ್ಟಾಪ್ ಲಾಸ್ ಹಾಕಿರ್ತೀವಿ. ಅದೊಂದು 100 ಯೂನಿಟ್ ತಗೊಂಡಿದ್ರೆ ಒಂದ್ ಯೂನಿಟ್ಗೆ ನಮಗೆ 5 ರೂಪಾಯಿ ಅಥವಾ 10 ರೂಪಾಯಿ ಲಾಸ್ ನಲ್ಲಿ ನಮ್ಮ ಇದು ಕವರ್ ಆಗುತ್ತೆ, ನಮ್ಮ ಕಂಪ್ಲೀಟ್ ಟ್ರೇಡು. ಅದೇ F&O ನಲ್ಲಿ ಹಾಗಾಗಲ್ಲ, ನಾ ಆಗ್ಲೇ ಹೇಳಿದೆ, ಅನ್ಲಿಮಿಟೆಡ್ ಡೌನ್ ಸೈಡ್ ಇರುತ್ತೆ ಅದರಲ್ಲಿ. ಆಮೇಲೆ ಅದು ಸಾಕಷ್ಟು ಮಾರ್ಜಿನ್ ತಗೊಳ್ತಿರ್ತಾರೆ ಎಷ್ಟೊಂದ್ ಜನ. ಅಂದ್ರೆ ಈಗ ಅವ್ರದ್ದು ಆಕ್ಚುಲ್ ಪೊಸಿಷನ್ಸ್ ಏನಿರುತ್ತಲ್ಲ, ಅಂದ್ರೆ ಅವ್ರ ಲಾಂಗ್ ಟರ್ಮ್ ಪೊಸಿಷನ್ಸ್ ಏನಿರುತ್ತಲ್ಲ, ಅದ್ರ ಅಗೇನ್ಸ್ಟ್ ಮಾರ್ಜಿನ್ಸ್ ಕೊಡ್ತಾರೆ. ಎಲ್ಲಾ ಬ್ರೋಕರೇಜ್ಗಳು ಮಾರ್ಜಿನ್ ಕೊಡ್ತಾರೆ. ನೀವು ಪ್ಲೆಡ್ಜ್ ಮಾಡ್ತೀರಾ ಬೇಸಿಕ್ಲಿ, ನಿಮ್ಮ ಹತ್ರ ಇರೋ ಈಗ ನಾವು ಹೇಗೆ ಚಿನ್ನ ಅಥವಾ ಏನೇ ನಮ್ಮ ಹತ್ರ ಇರೋದನ್ನ ಪ್ಲೆಡ್ಜ್ ಮಾಡಿ ಬ್ಯಾಂಕ್ ನಲ್ಲಿ ಸಾಲ ತಗೊಳ್ತೀವೋ ಅದೇ ರೀತಿ ಮಾರ್ಜಿನ್ ಟ್ರೇಡಿಂಗ್ ಮಾಡ್ತಾರೆ. ಅದು ಪ್ಲೆಡ್ಜ್ ಮಾಡಿದಾಗ ಏನಾಗುತ್ತೆ, ಬ್ರೋಕರೇಜ್ ಕಡೆಯಿಂದ ಒಂದ್ ವೇಳೆ ನೀವು ಪ್ಲೆಡ್ಜ್ ಮಾಡಿರೋದಕ್ಕೆ ಅಗೇನ್ಸ್ಟ್ ಆಗಿ ಹೋಗ್ತಿದೆ ಮಾರ್ಕೆಟ್ ಅಂದ್ರೆ ಅವ್ರು ಅದನ್ನ ಸ್ಕ್ವೇರ್ ಆಫ್ ಮಾಡ್ಲೇಬೇಕಾಗತ್ತೆ. ಸ್ಕ್ವೇರ್ ಆಫ್ ಮಾಡದ್ಮೇಲೆ ನೀವು ಇನ್ನೂ ಸಾಕಷ್ಟು ಕಂಪನಿಗೆ ಕಟ್ಕೊಡ್ಬೇಕಾಗಿರೋ ದುಡ್ಡುಗಳಿರುತ್ತೆ. ಇದೆಲ್ಲ ಆಗಿರೋದ್ರಿಂದ ಎಷ್ಟೊಂದ್ ಜನ ಏನ್ ಮಾಡಿದಾರೆ, ಅಕೌಂಟ್ಗಳನ್ನ ಡಿಸೇಬಲ್ ಮಾಡ್ಕೊಂಡು ಅಥವಾ ಬ್ಯಾಂಕ್ ಕಣ್ಗೂ ಕಾಣಿಸದೇ ಇರೋಂಗೆ ಪರಾರಿ ಆಗೋಗಿರೋ ಸನ್ನಿವೇಶಗಳು ಕೂಡ ನಮ್ ಕಣ್ಮುಂದೆ ಇದೆ, ನಾವು ಪೇಪರ್ ಅಲ್ಲೂ ಓದ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರ F&O ಕೂಡ ಅಷ್ಟೇ, ನೀವು ತುಂಬಾ ದೊಡ್ಡ ರಿಟೇಲ್ ಟ್ರೇಡರ್ ಆಗಿದ್ರೆ, ಅಂದ್ರೆ ನಿಮ್ಮ ಹತ್ರ ಈಗ ಸುಮಾರು ಒಂದು 500 ಕೋಟಿ 1000 ಕೋಟಿಗೆ ನೀವು ಹೂಡಿಕೆಗಳು ಮಾಡಿ ನೀವು ಮಾರ್ಕೆಟ್ ನಲ್ಲಿ ಅಷ್ಟು ದೊಡ್ಡ ಪೋರ್ಟ್ಫೋಲಿಯೋ ಇಟ್ಕೊಂಡಿದ್ರೆ ಅವಾಗ ಹೆಡ್ಜ್ ಮಾಡೋದ್ರಲ್ಲಿ ಒಂದು ಅರ್ಥ ಇದೆ. ಅದು ಬಿಟ್ಟು ಸಾಮಾನ್ಯ ಹೂಡಿಕೆದಾರರು ಈಗ ತಿಂಗಳಿಗೆ ನಾ SIP ಆಗಿ ಒಂದು 10,000 ರೂಪಾಯಿ 20,000 ರೂಪಾಯಿ ಹಾಕೊಳ್ತೀನಿ ಅನ್ನೋರು ಯಾವುದೇ ಕಾರಣಕ್ಕೂ F&O ಮಾಡೋ ಅವಶ್ಯಕತೆಗಳಿಲ್ಲ ಅಂತ ನನಗನ್ಸುತ್ತೆ. ಮತ್ತೆ ವರದಿ ಕೂಡ ಅದನ್ನೇ ಹೇಳ್ತಿದೆ, ನಮ್ ಸೆಬಿ ವರದಿ ಕೂಡ ಅದನ್ನೇ ಕ್ಲಿಯರ್ ಆಗಿ ಹೇಳ್ತಿದೆ.
ಓಕೆ ಸರ್, ಈಗ ಯುವಕರು ಏನಿದ್ದಾರೆ ಹೊಸದಾಗಿ ಬರೋರು F&O trading ಅನ್ನೇ ಹೂಡಿಕೆ ಅಂತ ಹೇಳಿ ತಪ್ಪಾಗಿ ಭಾವಿಸೋ ಸಾಧ್ಯತೆಗಳಿದಾವೆ. ಅದಕ್ಕೋಸ್ಕರ ಟ್ರೇಡಿಂಗ್ ಮತ್ತು ಹೂಡಿಕೆಗಿರೋ ಮೂಲಭೂತ ವ್ಯತ್ಯಾಸದ ಬಗ್ಗೆ ಏನಾದ್ರು ಹೇಳ್ಬೋದಾ ಅಂತ?
ಖಂಡಿತ ಸರ್, ಟ್ರೇಡಿಂಗ್ ಅಂದ್ರೆ ಅದು ಕ್ಯಾಪಿಟಲ್ ರೊಟೇಟ್ ಮಾಡ್ತಿರೋಂಥದ್ದು ಒಂದು ಸ್ಟ್ರಾಟಜಿ ಅದು. ಹೂಡಿಕೆ ಅನ್ನೋದು ಹಾಗಲ್ಲ. ನೀವೀಗ ನಿಮಗೀಗ 20 ವರ್ಷ 22 ವರ್ಷ ವಯಸ್ಸಿದ್ದಾಗ ನೀವು ನಿಮ್ಮ ಲಾಂಗ್ ಟರ್ಮ್ಗೋಸ್ಕರ ಹೂಡಿಕೆಗಳು ಮಾಡ್ತೀರಾ. ನೀವೇನೋ ಒಂದು ಇನ್ನು 10 ವರ್ಷಕ್ಕೆ ಮನೆ ಕೊಂಡ್ಕೋಬೇಕು, ಇನ್ನು 10 ವರ್ಷಕ್ಕೆ ಮದ್ವೆ ಮಾಡ್ಕೋಬೇಕು, ಅಥವಾ ಅಲ್ಲಿಂದ ಇನ್ನೊಂದು 20 ವರ್ಷಕ್ಕೆ ಮಕ್ಕಳ ಎಜುಕೇಶನ್ ದುಡ್ಡು ಬೇಕು, ಅಲ್ಲಿಂದ 30 ವರ್ಷಕ್ಕೆ ನಿಮಗೊಂದು ರಿಟೈರ್ಮೆಂಟ್ ದುಡ್ಡು ಬೇಕು. ಈ ತರದೊಂದು ಸ್ಟ್ರಾಟಜಿ ಇಟ್ಕೊಂಡು ಹೂಡಿಕೆ ಮಾಡೋದಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಅಂತ ಕರಿತೀವಿ. ಅದೆಲ್ಲ ಖಂಡಿತ ಲಾಂಗ್ ಟರ್ಮ್ ಇರುತ್ತೆ, ಮಿನಿಮಮ್ 10 ವರ್ಷಕ್ಕೆ ಇರುತ್ತೆ ಅದು.
ಆಯ್ತಾ? ಸೊ ಹೂಡಿಕೆ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗ್ತಾ ಇರಬೇಕು. SIP ಮಾದರಿಯಾಗಿ ಮಾಡ್ಕೊಂಡು ಹೋಗ್ತಿದ್ರೆ ನಮಗೆ ಮಾರ್ಕೆಟ್ ಏರಿಳಿತಗಳು ಏನಿದ್ರು ನಮಗೆ ಒಳ್ಳೆ ಆವರೇಜ್ ನಲ್ಲಿ ಲಾಂಗ್ ಟರ್ಮ್ ನಲ್ಲಿ ನಾವು ಒಂದು ಕ್ಯಾಪಿಟಲ್ ಅಕ್ಯುಮುಲೇಟ್ ಮಾಡ್ಬೋದು. ಟ್ರೇಡಿಂಗ್ ಹಾಗಲ್ಲ, ಅದು F&O ಟ್ರೇಡಿಂಗ್ ಆಗ್ಲಿ ಅಥವಾ ಡೈರೆಕ್ಟ್ ಈಕ್ವಿಟಿ ಟ್ರೇಡಿಂಗ್ ಆಗ್ಲಿ, ನೀವೊಂದು ಕ್ಯಾಪಿಟಲ್ ಇಟ್ಕೊಂಡಿರ್ತೀರಾ, ಆ ಕ್ಯಾಪಿಟಲ್ ನ ನೀವು ಡಿಪ್ಲಾಯ್ ಮಾಡ್ತೀರಾ ಮಾರ್ಕೆಟ್ ನಲ್ಲಿ. ಅದು ನಿಮಗೆ ಲಾಭ ಕೊಡ್ಲಿ ಅದನ್ನ ಹೊರಗೆ ತೆಗಿತೀರಾ, ನಷ್ಟ ಕೊಡ್ಲಿ ಸ್ಟಾಪ್ ಲಾಸ್ ನಲ್ಲಿ ಹೊರಗೆ ತೆಗಿತೀರಾ, ಮತ್ತೆ ಅದನ್ನ ರೊಟೇಟ್ ಮಾಡ್ತೀರಾ. ಸೊ F&O trading ಇದೇ ರೀತಿ ಒಂದು ಕ್ಯಾಪಿಟಲ್ ಇಟ್ಕೊಂಡು ಒಂದ್ ಸ್ವಲ್ಪ ಮಾರ್ಜಿನ್ ಬಳಸ್ಕೊಂಡು ಜನ ಟ್ರೇಡಿಂಗ್ ಮಾಡ್ತಾರೆ. ನೀವು ಟ್ರೇಡಿಂಗ್ ಮಾಡ್ಬೇಕು ಅನ್ನೋಂಗಿದ್ರೆ ದಯವಿಟ್ಟು ಒಂದು ಫಿಕ್ಸ್ಡ್ ಅಮೌಂಟ್ ಅಂತ ಇಟ್ಕೊಳ್ಳಿ. ಈಗ ನಿಮ್ಮ ನೆಟ್ವರ್ತ್ ಅಲ್ಲಿ ಒಂದು ಪರ್ಸೆಂಟೇಜ್ ಆಫ್ ಫಿಕ್ಸ್ಡ್ ಅಮೌಂಟ್ ನ ಟ್ರೇಡಿಂಗ್ ಮಾಡ್ತೀನಿ, ಅದು ಬಂದ್ರು ಸರಿ ಹೋದ್ರು ಸರಿ, ನನಗೆ ಅದು 0 ಆದ್ರೂ ಚಿಂತೆ ಇಲ್ಲ ನನಗೆ, ಅಥವಾ ಅದು ಲಾಭ ಕೊಡ್ತು ಅಂದ್ರೆ ನಾನು ಅವಾಗವಾಗ ಪ್ರಾಫಿಟ್ ಬುಕ್ ಮಾಡ್ಕೊಂಡು ಅಸಲ್ ಮಾತ್ರ ಉಳಿಸ್ಕೊಳ್ತೀನಿ ಅನ್ನೋ ಸ್ಟ್ರಾಟಜಿ ಇಟ್ಕೊಂಡ್ರೆ ಟ್ರೇಡಿಂಗ್ ಮಾಡ್ಬೋದು. ಒಂದು ಉದಾಹರಣೆ ಕೊಡ್ಬೇಕಂದ್ರೆ, ಈಗ ಯಾರೋ ಒಬ್ರು 2 ಲಕ್ಷ ರೂಪಾಯಿ ಟ್ರೇಡಿಂಗ್ಗೆ ಅಂತ ಇಟ್ಕೊಂಡಿರ್ತಾರೆ, ಟ್ರೇಡಿಂಗ್ ಚೆನ್ನಾಗಿ ಕಲ್ತಿರ್ತಾರೆ, ಬಹುಶಃ ಒಂದು ವರ್ಷದ ಕೊನೆಯಲ್ಲಿ 2 ಲಕ್ಷ ಬಹುಶಃ 4 ಲಕ್ಷ ಆಗಿರುತ್ತೆ ಅಂತ ಅನ್ಕೊಳ್ಳೋಣ. ಅವ್ರಿಗೀಗಾಗ್ಲೇ ಅದು ಚೆನ್ನಾಗಿ ಅರ್ಥ ಆಗಿರೋದ್ರಿಂದ ಅವರು ಆ 4 ಲಕ್ಷ ಮತ್ತೆ ಟ್ರೇಡ್ ಮಾಡ್ಬೋದು, ಅಥವಾ 4 ಲಕ್ಷದಲ್ಲಿ ಸುಮಾರು ಒಂದು 1.5-2 ಲಕ್ಷ ಹೊರಗೆ ತೆಗೆದು ಆ ಕ್ಯಾಪಿಟಲ್ ಮಾತ್ರ ರೊಟೇಟ್ ಮಾಡ್ಬೋದು. ವರ್ಷ ವರ್ಷ ಈ ತರ ಕ್ಯಾಪಿಟಲ್ ರೊಟೇಟ್ ಮಾಡ್ಕೊಂಡು ಟ್ರೇಡಿಂಗ್ ಮುಂದುವರಿಸ್ಬೋದು. ಬಹಳ ಮುಖ್ಯವಾಗಿ ಏನಂದ್ರೆ ಟ್ರೇಡಿಂಗ್ ಮಾಡೋರ್ಗೆ ಒಂದು ಕಂಟ್ರೋಲ್ ಇರಬೇಕು. ಈಗೇನೋ ಒಂದು ಯಾವ್ದೋ ಒಂದು ಟ್ರೇಡ್ ಮಿಸ್ ಆಯ್ತು, ಲಾಸ್ ಆಯ್ತು ಅಂದಾಗ ಮತ್ತೆ ಹೊಸ ಕ್ಯಾಪಿಟಲ್ ತರ್ತೀನಿ ಅಥವಾ ಮತ್ತೆ ಆವರೇಜ್ ಮಾಡ್ತೀನಿ ಅನ್ನೋದು, ಅದು ಮತ್ತೆ ಕಳ್ಕೊಂಡಾಗ ಮತ್ತೆ ತರ್ತೀನಿ ಅಥವಾ ಇನ್ನೇನೋ ಸಾಲ ಮಾಡ್ತೀನಿ ಅನ್ನೋದು, ಈ ರೀತಿ ಮಾಡದೆ ಒಂದು ಡಿಸಿಪ್ಲಿನ್ ಇಟ್ಕೊಂಡ್ರೆ ಟ್ರೇಡಿಂಗ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಬಟ್ ಅದು ತುಂಬಾ ಚೆನ್ನಾಗಿ ಅರ್ಥ ಆಗಿದ್ರೆ ಮಾತ್ರ ಮಾಡ್ಬೇಕು ಅಂತ ನನಗನ್ಸುತ್ತೆ.